hallimeshtru cinema ಯಾರಿಗೆ ತಾನೇ ಗೊತ್ತಿಲ್ಲ. ತೊಂಬತ್ತರ ದಶಕದ ಜನರ ಅಚ್ಚುಮೆಚ್ಚಿನ ಸಿನಿಮಾಗಳಲ್ಲಿ ಹಳ್ಳಿ ಮೇಷ್ಟ್ರು ಸಿನಿಮಾ ಕೂಡ ಒಂದು. ಉದಯ ಟಿವಿಯಲ್ಲಿ ಈ ಸಿನಿಮಾ ಬಂದರೆ ಮನೆಯವರೆಲ್ಲ ಕೂತು ನೋಡುತ್ತಿದ್ದ ಸಮಯವದು. ಈಗಿನ ಸಿನಿಮಾಗಳು ಒಮ್ಮೆ ನೋಡಿದ ಬಳಿಕ ಮತ್ತೊಮ್ಮೆ ನೋಡಿದರೆ ಬೋರ್ ಎನಿಸಿಬಿಡುತ್ತದೆ. ಆದರೆ ಈಗಲೂ ಹಳ್ಳಿ ಮೇಷ್ಟ್ರು, ರಾಮಾಚಾರಿ, ಓ ಪ್ರೇಮವೇ ಹೀಗೆ ರವಿಚಂದ್ರನ್ ಅವರ ಒಂದಷ್ಟು ಹಳೆಯ ಸಿನಿಮಾಗಳು ಈಗಲೂ ಒಂದಿಷ್ಟು ಬೋರ್ ಆಗದೆ ಸಿನಿಮಾ ಪೂರ್ತಿ ನೋಡಬಹುದು. ಬಹುಶಃ ಅದೇ ಕಾರಣಕ್ಕೆ ಇರಬೇಕು ಅವರನ್ನು ಕ್ರೇಜಿ ಸ್ಟಾರ್ ಎನ್ನುತ್ತಿದ್ದದ್ದು. ಇನ್ನು ಹಳ್ಳಿ ಮೇಷ್ಟ್ರು ಸಿನಿಮಾ ವಿಚಾರಕ್ಕೆ ಬರುವುದಾದರೆ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರವೂ ಜನರ ಮೆಚ್ಚುಗೆ ಗಳಿಸಿತ್ತು. ನಾಯಕ ನಾಯಕಿ ಮಾತ್ರವಲ್ಲದೆ ಪೋಷಕ ಪಾತ್ರಗಳು ಜೊತೆಗೆ ಬಾಲಕಲಾವಿದರು ಸಹ ಗಮನ ಸೆಳೆದಿದ್ದು ಈಗಲೂ ಪಾತ್ರಗಳು ಕಣ್ಣಿಗೆ ಕಟ್ಟಿದಂತಿದೆ ಎನ್ನಬಹುದು. ಹೌದು, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಯಾದ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಮೂರು ಬಾಲನಟರು ಮಿಂಚಿದ್ದರು. ಪರಿಮಳ ಅಕ್ಕ ಅಂತ ಬಾಯ್ತುಂಬ ಕರೆಯುತ್ತಾ ನಾಯಕಿ ಪರಿಮಳಾಳ ಸುತ್ತಲೇ ಸುತ್ತುವ ಪಾತ್ರಗಳವು. ಈಗಲೂ ಒಂದಿಷ್ಟು ಮುಜುಗರವಿಲ್ಲದೆ ಯಾವುದೇ ಡಬಲ್ ಮೀನಿಂಗ್ ಡೈಲಾಗ್ಗಳು ಇಲ್ಲದೆ ನಮ್ಮನ್ನು ನಕ್ಕು ನಲಿಸಿದ್ದ ಪಾತ್ರಗಳವು. ಆ ಮೂರು ನಟರಲ್ಲಿ ಒಬ್ಬ ಹುಡುಗ ಈತ. ಈ ಬಾಲಕಲಾವಿದ ಈಗ ಕನ್ನಡ ಕಿರುತೆರೆಯ ಸ್ಟಾರ್ ನಟ ಎಂಬುದು ಬಹಳಷ್ಟು ಜನರಿಗೆ ತಿಳಿದೇ ಇಲ್ಲ. ಹೌದು, ಈ ಬಾಲನಟನ ನಿಜವಾದ ಹೆಸರು ಅಜಯ್ ರಾಜ್. ಸದ್ಯ ಜೀ ಕನ್ನಡ ವಾಹಿನಿಯ lakshminivasa ಧಾರಾವಾಹಿಯ ಹರಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ನಟನೇ ಅಜಯ್ ರಾಜ್. ಧಾರಾವಾಹಿಗಳು ಮಾತ್ರವಲ್ಲ, ಕನ್ನಡ ಸಿನಿಮಾಗಳಲ್ಲಿಯೂ ಸಹ ಮಿಂಚಿರುವ ನಟ ಅಜಯ್ ರಾಜ್ ಅವರೇ ಅಂದು ಹಳ್ಳಿ ಮೇಷ್ಟ್ರು ಸಿನಿಮಾದ ಆ ಬಾಲ ಕಲಾವಿದನಾಗಿ ಅಭಿನಯಿಸಿದ್ದ ಪುಟಾಣಿ. ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಅಭಿನಯಿಸುವಾಗ ಅಜಯ್ ರಾಜ್ ಅವರಿಗೆ ಕೇವಲ ಐದೂವರೆ ವರ್ಷ ವಯಸ್ಸಾಗಿತ್ತು. ಆಗಲೇ ನಟನೆಯ ಬಗ್ಗೆ ಆಸಕ್ತಿ ಹೊಂದಿದ್ದ ಪ್ರತಿಭಾವಂತ ಹುಡುಗನಿಗೆ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ರವಿಚಂದ್ರನ್ ಅವರ ಜೊತೆ ಅಭಿನಯಿಸುವ ಅವಕಾಶ ದೊರೆತಿತ್ತು. ಚಿಕ್ಕ ವಯಸ್ಸಿನಿಂದಲೂ ನಟನೆಯಲ್ಲಿ ಆಸಕ್ತಿ ಹೊಂದಿದ್ದ ಅಜಯ್ ರಾಜ್ ಅವರಿಗೆ ಆಗಲೇ ನಟನೆಯ ತರಬೇತಿಯನ್ನು ಕೊಡಿಸಲಾಗಿತ್ತು. ಬಿಂಬ ಮಕ್ಕಳ ತರಬೇತಿ ಕೇಂದ್ರದಲ್ಲಿ ಎ ಎಸ್ ಮೂರ್ತಿಯವರ ಬಳಿ ನಟನೆ ಕಲಿತವರು ಅಜಯ್ ರಾಜ್. ಆ ಸಮಯದಲ್ಲಿ ಅಜಯ್ ರಾಜ್ ಅವರ ಪ್ರತಿಭೆ ಅರಿತಿದ್ದ ಪುರುಷೋತ್ತಮ್ ಅವರು ಹಳ್ಳಿ ಮೇಷ್ಟ್ರು ಸಿನಿಮಾಗೆ ಇವರನ್ನು ಆಯ್ಕೆ ಮಾಡಿಕೊಂಡಿದ್ದರು. ಇನ್ನು ದೊಡ್ಡವರಾದ ನಂತರವೂ ಚಿತ್ರರಂಗದಲ್ಲಿಯೇ ಬದುಕು ಕಟ್ಟಿಕೊಳ್ಳಬೇಕು ಎಂದು ನಿರ್ಧರಿಸಿದ ಅಜಯ್ ರಾಜ್ ಅವರು ಮತ್ತೆ ದೊಡ್ಡವರಾದ ಬಳಿಕವೂ ನಟನೆಯ ತರಬೇತಿಯನ್ನು ಪಡೆದರು. ಬೆನಕ ಸಂಸ್ಥೆಯಲ್ಲಿ ನಾಗಾಭರಣ ಅವರ ಗರಡಿಯಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಜೊತೆಗೆ ನಟನೆ ತರಬೇತಿ ಪಡೆದು ಪಳಗಿದ ಅಜಯ್ ರಾಜ್ ಅವರು ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡ ಕಿರುತೆರೆಯ ಪುಟ್ಟಣ್ಣ ಕಣಗಾಲ್ ಎಂದೇ ಕರೆಯುವ ಟಿ ಎನ್ seetharama ಅವರ ಸಾಕಷ್ಟು ಧಾರಾವಾಹಿಗಳಲ್ಲಿ ಅಜಯ್ ರಾಜ್ ಅವರು ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ಜೊತೆ ಜೊತೆಗೆ ಸಿನಿಮಾಗಳಲ್ಲೂ ಕಾಣಿಸಿಕೊಂಡಿರುವ ಅಜಯ್ ರಾಜ್ ಅವರು ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸದ್ಯ ಕನ್ನಡ ಕಿರುತೆರೆಯ ಟಾಪ್ ಧಾರಾವಾಹಿಗಳಲ್ಲಿ ಒಂದಾಗಿರುವ ಜೀ ಕನ್ನಡದ lakshminivasa ಧಾರಾವಾಹಿಯಲ್ಲಿ ಹರಿ ಪಾತ್ರದಲ್ಲಿ ಮಿಂಚುತ್ತಿದ್ದು ಜನರ ಮೆಚ್ಚುಗೆ ಗಳಿಸಿದ್ದಾರೆ. ಇನ್ನು ಅಜಯ್ ರಾಜ್ ಅವರ ವೈಯಕ್ತಿಕ ವಿಚಾರಕ್ಕೆ ಬರುವುದಾದರೆ, ಅಜಯ್ ರಾಜ್ ಅವರಿಗೆ ಮದುವೆಯಾಗಿದ್ದು ಮೊನ್ನೆ ಮೊನ್ನೆಯಷ್ಟೇ ಗಂಡು ಮಗುವಿಗೆ ತಂದೆಯಾಗಿದ್ದಾರೆ. ಇನ್ನು ಈ ವಿಚಾರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಸಂತೋಷ ವ್ಯಕ್ತಪಡಿಸಿದ್ದಾರೆ. ನಟನೆಯನ್ನೇ ಬದುಕಾಗಿಸಿಕೊಂಡ ಸಾಕಷ್ಟು ಕಲಾವಿದರ ಪೈಕಿ ಅಜಯ್ ರಾಜ್ ಅವರು ಕೂಡ ಒಬ್ಬರು. ಮುಂದಿನ ದಿನಗಳಲ್ಲಿ ಅಜಯ್ ರಾಜ್ ಅವರಿಗೆ ಇನ್ನೂ ಸಾಕಷ್ಟು ಅವಕಾಶಗಳು ದೊರೆತು ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ಮತ್ತಷ್ಟು ಯಶಸ್ಸು ದೊರ ದೊರಕುವಂತಾಗಲಿ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.